ನಮಸ್ಕಾರ ಎಲ್ರಿಗೂ. ತುಳುನಾಡಿನ ದೈವಗಳಲ್ಲಿ ಒಂದಾದ ಜುಮಾದಿ ದೈವದ ಹುಟ್ಟು ಮತ್ತು ಅದರ ಬಗ್ಗೆ ಇರುವಂತಹ ಕಥೆಯನ್ನ ಈ ವಿಡಿಯೋದಲ್ಲಿ ಹೇಳಲು ಹೊರಟಿದ್ದೇನೆ. ಜುಮಾದಿಯ ಹೆಸರು ಸಂಸ್ಕೃತದಲ್ಲಿ ಧೂಮಾವತಿ, ದೇವಿಯ ಉಗ್ರ ರೂಪ. ಜುಮಾದಿ, ಧೂಮಾವತಿ ಎಂದು ಕರೆಯಲ್ಪಡುವ ಈ ದೇವತೆಯು ವಿಶೇಷವಾಗಿ ಕರ್ನಾಟಕ ಮತ್ತು ಕೇರಳದ tulunadu ಪ್ರದೇಶದಲ್ಲಿ ಪೂಜಿಸಲ್ಪಡುವ ದೇವತೆಯಾಗಿದೆ. ಜುಮಾದಿಗೆ ಮೀಸಲಾಗಿರುವ ದೈವಸ್ಥಾನಗಳನ್ನು tulunadu ಮತ್ತು ಕೇರಳದಲ್ಲಿ ಕಾಣಬಹುದು. ಮನುಷ್ಯರನ್ನ ತಿನ್ನುತ್ತಿದ್ದ ಧೂಮಾಸುರ ಎಂಬ ಮಹಾರಾಕ್ಷಸನಿದ್ದನೆಂದು ನಂಬಲಾಗಿದೆ. ಅವನು ಇಡೀ ನಾಗರಿಕತೆಗಳೇ ಕಣ್ಮರೆಯಾಗಲು ಕಾರಣನಾಗಿದ್ದನು. ಅವನಿಗೆ ಒಂದು ವರವಿತ್ತು. ಅದರ ಮೂಲಕ ಒಂದೇ ಸಮಯದಲ್ಲಿ ಒಬ್ಬ ಪುರುಷ ಮತ್ತು ಮಹಿಳೆಯಾಗಿರುವ ವ್ಯಕ್ತಿಯಿಂದ ಮಾತ್ರ ಅವನನ್ನ ಕೊಲ್ಲಲು ಸಾಧ್ಯವಾಯಿತು. ಭಕ್ತರು ಶಿವ ಮತ್ತು ಅವನ ಪತ್ನಿ ಪಾರ್ವತಿ ಕೈಲಾಸ ಪರ್ವತದಿಂದ ಇಳಿದು ರಾಕ್ಷಸನನ್ನ ಸಂಹರಿಸಬೇಕೆಂದು ಪ್ರಾರ್ಥಿಸಿದರು. ದಾರಿಯಲ್ಲಿ ಪಾರ್ವತಿಗೆ ಅನಿಯಂತ್ರಿತ ಹಸಿವುಂಟಾಯಿತು. ಶಿವನು ಅವಳನ್ನ ವಿವಿಧ ವಿಧಾನಗಳಿಂದ ತೃಪ್ತಿಪಡಿಸಲು ಪ್ರಯತ್ನಿಸಿದನು. ಆದರೆ ಅವಳನ್ನ ತೃಪ್ತಿಪಡಿಸಲು ಸಾಧ್ಯವಾಗಲಿಲ್ಲ. ಕೊನೆಗೆ ಶಿವನು ಪಾರ್ವತಿಗೆ ತನ್ನ ಹಸಿವನ್ನ ನೀಗಿಸಲು ಅವನನ್ನ ತಿನ್ನಲು ಹೇಳಿದನು. ಪಾರ್ವತಿ ದೇವಿಯು ಶಿವನನ್ನ ನುಂಗಲು ಪ್ರಯತ್ನಿಸಿದಳು. ಆದರೆ ಶಿವನು ಅವಳ ಗಂಟಲನ್ನ ಮೀರಿ ಹೋಗಲು ಒಪ್ಪಲಿಲ್ಲ. ಆ ಕ್ಷಣದಲ್ಲಿ ಶಿವ ಮತ್ತು ಪಾರ್ವತಿ ಒಟ್ಟಿಗೆ ವಿಲೀನಗೊಂಡು ಗಂಡು ಹೆಣ್ಣು ರೂಪವಾದ ಜುಮಾದಿಯಾಗಿ ರೂಪಾಂತರಗೊಂಡರು. ಜುಮಾದಿಯ ಮುಖ ಪುರುಷನದ್ದಾಗಿತ್ತು ಮತ್ತು ಗಂಟಲಿನ ಕೆಳಗಿನ ಭಾಗವು ಮಹಿಳೆಯದ್ದಾಗಿತ್ತು. ಜುಮಾದಿಯ ಗಂಟಲಿನಲ್ಲಿ ಪವಿತ್ರ ಲಿಂಗವಿತ್ತು ಮತ್ತು ಜುಮಾದಿ ನಾಗಗಳ ಕಿರೀಟವನ್ನ ಧರಿಸಿದ್ದರು. ಜುಮಾದಿ ಧೂಮಾಸುರನನ್ನ ಸೋಲಿಸಿದನು ಮತ್ತು ಹೀಗೆ ಧೂಮಾವತಿ ಎಂದು ಪ್ರಸಿದ್ಧನಾದನು. ಧೂಮಾಸುರನನ್ನ ಸೋಲಿಸಿದವಳು ನಂತರ ಜುಮಾದಿ ಧೂಮಾಸುರನ ಇತರ ರಾಕ್ಷಸ ಸಹಚರಗಳನ್ನ ಸೋಲಿಸಲು ವಿವಿಧ ರೂಪಗಳನ್ನ ತೆಗೆದುಕೊಂಡನು. ಜುಮಾದಿಯನ್ನ ಮರ್ಲು ಜುಮಾದಿ, ಕಾಂತೇರು ಜುಮಾದಿ, ಸರಳ ಜುಮಾದಿ, ಮಲೈ ಜುಮಾದಿ ಮತ್ತು ಪಂಚಜುಮಾದಿ ಮುಂತಾದ ವಿವಿಧ ಹೆಸರುಗಳಿಂದ ಪೂಜಿಸಲಾಗುತ್ತದೆ. ಜುಮಾದಿ ಎಲ್ಲ ರಾಕ್ಷಸರನ್ನ ನಿಗ್ರಹಿಸಲು ತೆಗೆದುಕೊಂಡ ವಿವಿಧ ರೂಪಗಳ ಗೌರವಾರ್ಥವಾಗಿ ಶಿವ ಮತ್ತು ಪಾರ್ವತಿಯ ಈ ರೂಪವನ್ನ ಮೊದಲು ಪೂಜಿಸಿದ ವ್ಯಕ್ತಿ banta ಆತ್ಮನಾದನು. ಅವನನ್ನ ಜುಮಾದಿಯೊಂದಿಗೆ ಪೂಜಿಸಲಾಗುತ್ತದೆ. banta ಆತ್ಮವನ್ನ ಪೂಜಿಸದೆ ಜುಮಾದಿಯ ಪೂಜೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಜುಮಾದಿಯ ಪ್ರಮುಖ ದೈವಸ್ಥಾನಗಳಲ್ಲಿ ಒಂದು ಪದ್ಧತಿ ಇದೆ. ಜುಮಾದಿಯನ್ನ ರಾಜನ್ ದೈವ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅದರಿಂದ banta ಸಮುದಾಯದ ಅನೇಕ ಸದಸ್ಯರು ಜುಮಾದಿಯನ್ನು ತಮ್ಮ ಕುಟುಂಬದ ದೇವತೆಯಾಗಿ ಹೊಂದಿದ್ದಾರೆ. ತುಳುನಾಡಿನ ಜನರು ಜಾತಿ ಭೇದವಿಲ್ಲದೆ ಜುಮಾದಿಯನ್ನ ಪೂಜಿಸುತ್ತಾರೆ. ಕೆಲವು ದೈವಸ್ಥಾನಗಳಲ್ಲಿ ಜುಮಾದಿಯನ್ನ ಸಾತ್ವಿಕ ನೈವೇದ್ಯಗಳನ್ನ ಮಾತ್ರ ಅರ್ಪಿಸಲಾಗುತ್ತದೆ.
ಹಣ್ಣುಗಳು, ಹಾಲು ಮತ್ತು ಇತರ ಸಸ್ಯಾಹಾರಿ ಆಹಾರಗಳು. ಇತರ ದೈವಸ್ಥಾನಗಳಲ್ಲಿ ಜುಮಾದಿಗೆ ಧೂಮಾಸುರನನ್ನ ಪ್ರತಿನಿಧಿಸುವ ಹುಂಜದ ರಕ್ತವನ್ನ ಅರ್ಪಿಸಲಾಗುತ್ತದೆ. ನಂತರ ಭಕ್ತರು ಕೋಳಿಯನ್ನ ಪ್ರಸಾದವಾಗಿ ತಿನ್ನುತ್ತಾರೆ ಅಥವಾ ಆತ್ಮವೇಷಧಾರಿಗಳಾದ ಪಂಬದವರಿಗೆ ನೀಡುತ್ತಾರೆ.